ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಸ್ವಾತಂತ್ರ್ಯ ಸಮಾರಂಭಕ್ಕೆ ಬೆಂಗಳೂರಿನ ಬೆಂಗಳೂರಿನ ಜಿಗಣಿ ಹೋಬಳಿಯ ಒಬ್ಬ ಹವಾಲ್ದಾರ್ ಪುಟ್ಟರಾಜು ಪುಟ್ಟರಾಜು ಎನ್ನುವಂಥವರು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಘಟಕ ಇಪ್ಪತ್ತೇಳರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಜಿ ಪುಟ್ಟರಾಜು ಅನ್ನುವಂಥವ್ರು. ಅವರು ದಲಿತ ವಿರೋಧಿ ಮತ್ತು ಅಂಬೇಡ್ಕರ್ ಸಿದ್ಧಾಂತಗಳ ವಿರೋಧಿ ಮತ್ತು ಈ ಸ್ವಾತಂತ್ರ್ಯ ಸಮಾರಂಭೋತ್ಸವಕ್ಕೆ ವಿರೋಧಿಯನ್ನ ವಿರೋಧಿ ನೀತಿಯನ್ನು ಅನುಸರಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ಉದಾಹರಣೆಯನ್ನು ಕೊಡ್ತೀನಿ. ಈ ಪುಟ್ಟರಾಜು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಘಟಕ ಇಪ್ಪತ್ತೇಳರಲ್ಲಿ ಅಹ ಅಹಲ್ದಾರರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹವಾಲ್ದಾರರಾಗಿ ಈ ಹಾಲ್ದಾರರಾಗಿ ಕೆಲಸ ಮಾಡುವಂತವರು ಈ ಪುಟ್ಟರಾಜು ಅವಹಾಲ್ದಾರ್ ಅವಹಲ್ದಾರ್ ಅವಾಲ್ದಾರ್ ಅಂತ ಹೇಳ್ಬಿಟ್ಟು ಈ ಹವಾಲ್ದಾರ್ ಎನ್ನುವಂತ ಈ ಪುಟ್ಟರಾಜು ದಲಿತರೆಂದರೆ ಕಡೆಗಣಿಸುವಂತಹ ಒಬ್ಬ ಅಧಿಕಾರಿ. ಇಂತಹ ಅಧಿಕಾರಿಗೆ ಧಿಕ್ಕಾರ ಆಗ್ತಿದ್ರಿ. ಪುಟ್ಟರಾಜು, ನೀನು ನೀ ನೀನು ಸ್ವಾತಂತ್ರ್ಯೋತ್ಸವ ಸಮಾರಂಭದ ದಿನದ ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದೀರಾ. ನಿಮ್ಮ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ನಿನ್ನ ಮೇಲೆ ಧ್ವನಿ ಎತ್ತಿ ನೀನು ಅಮಾನತಾಗ್ಬೇಕು. ಏನ್ ನಿಮ್ಮ ತಾತನ ಮನೆ ಸೊತ್ತ? ಯಾರ್ ತಾತನ ಮನೆ ಸೊತ್ತ ಅಂತ ಹೇಳ್ಬಿಟ್ಟು ನೀವು ಶೂ ಹಾಕೊಂಡು ಫ್ಲಾಗ್ ಹಾಶ್ ಮಾಡಿದ್ದೀರಾ? ನಾಚಿಕೆ ಆಗಲ್ವಾ ನಿನಗೆ? ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ, ಈ ದೇಶಕ್ಕೆ ಸ್ವತಂತ್ರ ಬಂದಿರತಕ್ಕಂತ ಇನ್ನು ಗಾಂಧಿ ಜೊತೆ ಗಾಂಧಿ, ಮಹಾತ್ಮ ಗಾಂಧಿ, ಲಾಲಾ ಲಜಪತ್ ರಾಯ್, ಸುಭಾಷ್ ಚಂದ್ರ ಬೋಸ್, ಬಿಪಿನ್ ಚಂದ್ರಪಾಲ್, ಇನ್ನು ಅನೇಕ ಮುಂತಾದ ನಾಯಕರುಗಳು ಈ ಭಾರತ ದೇಶಕ್ಕೆ ಸ್ವತಂತ್ರವನ್ನು ಕೊಟ್ಟಿರ್ತಕ್ಕಂಥ. ನೀನ್ ಕೊಟ್ಟಿದೀಯಾ ಸ್ವಾತಂತ್ರ್ಯ? ನಾಚಿಕೆ ಆಗಲ್ವ? ಸ್ವ ಒಂದು ಶೂ ಬಿಚ್ಚಿ ನೀನು ಸ್ವಾತಂತ್ರ್ಯೋತ್ಸವ ದಿನಕ್ಕೆ ಇವತ್ತು ನೀತಿ ನಿಯಮಗಳನ್ನು ನೀತಿ ನಿಯಮಗಳನ್ನು ಅನುಸರಿಸಿ ಗೌರವದಿಂದ ನಮನ ಮಾಡಿ ಫ್ಲಾಗ್ ಹಾಶ್ ಮಾಡ್ಬೇಕು, ಫ್ಲಾಗ್ ಹಾರಿಸ್ಬೇಕು, ಧ್ವಜವನ್ನ ಆರಿಸ್ಬೇಕನ್ನುವಂತ ಪ್ರಜ್ಞೆ ಇಲ್ವಾ ನಿನಗೆ? ಜಿ ಪುಟ್ಟರಾಜು, ಥು, ನಾಚಿಕೆ ಆಗ್ಬೇಕು ನಿನಗೆ. ನೀನು ಎಂತ ನ- ಅಧಿಕಾರಿ, ನೀನು ನಾಲಾಯಕ ಅಧಿಕಾರಿ. ನೀನು ಅತಿ ಶೀಘ್ರವಾಗಿ ವರ್ಗಾವಣೆ ಆಗು, ಇಲ್ಲ ಅಂತ ಹೇಳಿದ್ರೆ ಅಮಾನತಾಗುವ ತನಕ ನಿನ್ನ ವಿರುದ್ಧವಾಗಿ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾ ದಲಿತ ಸಂಘಟನೆ.